ಸ್ವಾಭಿಮಾನದ ಜನತಾ ಪಕ್ಷ ನಾಯಕರು, ಮುಖಂಡರು, ಮಹಿಳಾ ಕಾರ್ಯಕರ್ತರು ಹೂಡಿ ವಿಜಯ್ ಅವರಿಂದ ಐನೂರ ಮೂವತ್ತೆಂಟನೆಯ ಕನಕದಾಸ ಜಯಂತಿಯನ್ನ ಪುಷ್ಪಾರ್ಚನೆಯ ಮೂಲಕ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಸಮಾಜ ಸೇವೆಗಳು ಅವರ ಮಾರ್ಗದರ್ಶನವನ್ನ ಜನರಿಗೆ ಸಂದೇಶ ನೀಡುತ್ತಾ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸಭೆಯಲ್ಲಿ ಭಾಗವಹಿಸಿದ್ದ ಎಲ್ಲರೂ ಪುಷ್ಪಾರ್ಚನೆಯನ್ನ ಸಲ್ಲಿಸಿದರು.
ಸ್ವಾಭಿಮಾನಿ ಜನತಾ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರೇ ಹಾಗೂ ತಾಲೂಕಿನ ಅಧ್ಯಕ್ಷರೇ ಹಾಗೂ ಸ್ವಾಭಿಮಾನಿ ಜನತಾ ಪಕ್ಷದ ಹಿರಿಯ ಮುಖಂಡರೇ ಹಾಗೂ ಮಹಿಳಾ ಮೋರ್ಚಾದ ಅಧ್ಯಕ್ಷರೇ ಹಾಗೂ ಎಲ್ಲ ಮಹಿಳಾ ಎಸ್ ಜೆ ಪಿ ಪಕ್ಷದ ಕಾರ್ಯಕರ್ತರೇ, ಮಹಿಳೆಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ದಿವಸ ಕನಕದಾಸರ ಜಯಂತಿ ಐನೂರ ಮೂವತ್ತೆಂಟನೆಯ ಜಯಂತಿಯನ್ನ ಈ ದಿವಸ ಈ ಒಂದು ಎಸ್ ಜೆ ಪಿ ಕಾರ್ಯಾಲಯದಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀಯುತ ಕನಕದಾಸರ ಒಂದು ವೃತ್ತಾಂತವನ್ನು ಎರಡು ಮಾತುಗಳಲ್ಲಿ ಹೇಳಬೇಕಾಗುತ್ತೆ. ಶ್ರೀಯುತ ಕನಕದಾಸರು ಇಡೀ ಕರ್ನಾಟಕ ರಾಜ್ಯದ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿಯಲ್ಲಿ ಬಾಡ ಎಂಬ ಗ್ರಾಮದಲ್ಲಿ ವೀರಪ್ಪ ಮತ್ತು ಬಚ್ಚಮ್ಮ ಎಂಬ ದಂಪತಿಗಳ ಪುತ್ರನಾದ ತಿಮ್ಮಪ್ಪ ನಾಯಕ, ಅಂದ್ರೆ ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ತಿಮ್ಮಪ್ಪ ನಾಯಕ ಯಾವಾಗ ಬದಲಾವಣೆ ಆಯ್ತು ಅಂದ್ರೆ, ಈ ಕನಕದಾಸರು ಮೊದಲು ಸೇನಾ ಸೇನೆಯಲ್ಲಿ ದಂಡನಾಯಕರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಆ ಸೇನೆಯಲ್ಲಿ ಕಾರ್ಯನಿರ್ವಹಿಸಿ ಅನೇಕ ಯುದ್ಧಗಳನ್ನು ಗೆದ್ದು ಒಂದು ಜಯಶಾಲಿಯಾದಂಥ ಸಂದರ್ಭದಲ್ಲಿ ಒಂದು ಯುದ್ಧದಲ್ಲಿ ಅವರು ಗಾಯಗೊಂಡು ಅಲ್ಲಿ ಅವರಿಗೆ ಒಂದು ಜ್ಞಾನೋದಯ ಆಗುತ್ತೆ. ಆಮೇಲೆ ಅವರು ಕನಕದಾಸರಾಗಿ ಪರಿವರ್ತನೆ ಆಗ್ತಾರೆ. ಮೂಲ ಹೆಸರು ತಿಮ್ಮಪ್ಪ ನಾಯಕರಾದ್ರು ಕನಕದಾಸರ ಪರಿವರ್ತನೆ ಆಗಿದ್ದು ಯುದ್ಧದ ನಂತರ. ಹಾಗಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಅವರು ಈ ಒಂದು ಏನ್ ನಮ್ಮ ಎಸ್ ಜೆ ಪಿ ಕಾರ್ಯಕರ್ತರು ಪದಾಧಿಕಾರಿಗಳು ಏನಿದ್ದಾರೆ ಅವರ ಒಂದು ಮಾತನ್ನ ನಾವು ಇವತ್ತು ಎಲ್ಲರೂ ಪರಿಪಾಲನೆ ಮಾಡಬೇಕು. ಕಾರಣ ಏನಂದ್ರೆ, ಅವರು ಕುಲ ಕುಲ ಕುಲವೆಂದು ಬಡಿದಾಡಬೇಡಿ, ಕುಲದ ನೆಲೆಯ ಏನಾದರೂ ಬಲ್ಲಿರ ಬಲ್ಲಿರ ಅಂತೇಳಿ. ಹಾಗಾಗಿ ಈ ಇದಕ್ಕೆ ಈ ಪಕ್ಷಕ್ಕೆ ಯಾವುದೇ ಕುಲ ಜಾತಿ ಮತ ಭೇದ ಇಲ್ಲ. ಇಲ್ಲಿ ಎಲ್ಲ ಸೇರಿರ್ತಕ್ಕಂಥವ್ರು ಎಲ್ಲರೂ ಎಸ್ ಜೆ ಪಿ ಪಕ್ಷದ ಕಾರ್ಯಕರ್ತರಾಗಿರೋದ್ರಿಂದ ಅವ್ರು ಎಲ್ಲ ಒಂದೇ ಕುಲ. ಆ ಕುಲ ಇವತ್ತು ದಿವಸ ನಾವು ಕನಕದಾಸರನ್ನ ಯಾಕೆ ಸ್ಮರಣೆ ಮಾಡ್ಬೇಕಂದ್ರೆ, ನಾವೆಲ್ಲ ಮಾನವ ಕುಲ ಅಂತೇಳಿ ಸಾರಿ ಹೇಳಿದಂಥವರು ಕನಕದಾಸರು. ಅವರ ಒಂದು ಜಯಂತಿಯನ್ನ ಇವತ್ತು ಈ ಒಂದು ಕಾರ್ಯಾಲಯದಲ್ಲಿ ಅರ್ಥಪೂರ್ಣವಾಗಿ ಜಾತಿ ಮತ ಭೇದವಿಲ್ಲದೆ ಆಚರಣೆ ಮಾಡತಕ್ಕಂಥ ಈ ಒಂದು ಸಂದರ್ಭದಲ್ಲಿ ನಾವುಗಳೆಲ್ಲರೂ ಈ ಒಂದು ಮಹಾನುಭಾವರ ದಾರಿಯಲ್ಲಿ ನಡೆಯಬೇಕಂತೇಳಿ ಇವತ್ತು ಎಲ್ಲ ಪುಷ್ಪಾರ್ಚನೆ ಮಾಡೋ ಮೂಲಕ ನಮ್ಮ ಪಕ್ಷದ ಅಧ್ಯಕ್ಷರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಈ ಒಂದು ಜಯಂತಿಯಲ್ಲಿ ಭಾಗವಹಿಸಿ ನಮ್ಮ ಹಿರಿಯರ ಏನು ಕನಕದಾಸರು ನುಡಿದಂತೆ ನಾವು ನಡಿಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ನಮ್ಮ ಅಧ್ಯಕ್ಷರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಿದ್ದಾರೆ. ಮುಖಾಂತರ ಆ ಮಹಾನುಭಾವರಿಗೆ ಗೌರವವನ್ನು ಸಲ್ಲಿಸುತ್ತಾ ಐನೂರು ಅಧ್ಯಕ್ಷರಿಂದ ಮಾಲಾರ್ಪಣೆ, ಪುಷ್ಪಮಾಲಿಕೆಯನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೆ ಎಲ್ಲಾ ಕಾರ್ಯಕರ್ತರು ಕಾರ್ಯಕರ್ತರು ಪುಷ್ಪವನ್ನು ಅರ್ಪಿಸುತ್ತಾ ಅವರಿಗೆ ಗೌರವಮಾನಗಳನ್ನು ಸಲ್ಲಿಸಬೇಕೆಂದು ಕೇಳ್ಕೊತಾ ಇದ್ದೀವಿ.